ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. Welcome back to my channel. ಬನ್ನಿ, ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ರೂಟೀನ್ ಅಂತೂ ಸ್ಟಾರ್ಟ್ ಆಗೈತೆ ರೀ. ನನಗೊಂದು ಸ್ವಲ್ಪ ಸುಸ್ತಾಗಿದ್ದಕ್ಕೆ ನಾನು ಇವಾಗ ಫ್ರೆಶ್ ಅಪ್ ಆದೆ ರೀ. ನೋಡ್ರಿ, ಟೈಮ್ ಅಲ್ಲಿ 10:30 ಆಯ್ತು. ಆರೀಪ ದೇವರಿಗೆಲ್ಲ ದೀಪ ಹಚ್ಚಾರಿ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ರೀ. ನಾನು ಬಟ್ಟೆ ಅವೆಲ್ಲ ಭಾಳ ಅದಾವೆ ರೀ, ಹಾಗಾಗಿ ಒಂದು ಸ್ವಲ್ಪ ತೊಳೆದದು ಮಾಡ್ತೀನಿ. ಆರೀಪ ಅಡುಗೆ ಮಾಡಾಕತ್ತಾಳ್ರಿ ಆಲ್ರೆಡಿ ರೀ. ಈಗ ನಮ್ಮ ರೂಟೀನು ಸ್ಟಾರ್ಟ್. ಮತ್ತು ಏನು ವಿಶೇಷತೆ ಐತೆ ಅಂತಂದು ನೋಡೋಣ ರೀ ಇವತ್ತಿನ ವಿಡಿಯೋದೊಳಗೆ ರೀ. ಇವಾಗ ನೋಡ್ರಿ, ಬಟ್ಟೆ ಎಲ್ಲ ತೊಳೆದಿಟ್ಟೀನಿ ರೀ ನಾನು. ಒಣ ಹೋಗಿ ಹಾಕೋಕ್ಕಾಗ್ಲಿಲ್ಲ ರೀ, ಕೈಕಾಲೆಲ್ಲ ಯಾಕೋ ಗದಗದ ನಡಗ್ದಂಗೆ ಹಾಕತ್ತ ಬಿಟ್ರಿ. ಟೈಮ್ ಅಲ್ಲಿ 12 ಗಂಟೆ ಆಯ್ತು, ಮತ್ತು ನಾಷ್ಟ ಇಲ್ಲ ಏನಿಲ್ಲ ರೀ. ಹಾಗಾಗಿ ಸ್ವಲ್ಪ ಊಟ ಮಾಡೋಣ್ರಿಪ್ಪ. ಊಟ ಮಾಡಿ ಗಟ್ಟಿಯಾಗಿ ಆಮೇಲೆ ಕಡೆ ಹಾಕಿ ಬರ್ತೀನಿ. ನೋಡ್ರಿ, ಏನು ತುಸ್ ತುಸ ಹಚ್ಕೊಟ್ಟಾಳ್ರಿ ಇದನ್ನು. ಬಾಂಡೆ ಅವನ್ನೆಲ್ಲ ತಿಕ್ಕೋ ಮುಗಿದ್ರಿಪ್ಪ, ಕೆಲಸ ಎಲ್ಲ ಮುಗೀತೀಗ. ಬಂದ ತಕ್ಷಣ ನಮ್ಮ ನಸರಿನ ವಿಡಿಯೋ ಕಾಲಿಂಗ್ ಮಾಡಿದ್ರಿ. ವಿಡಿಯೋ ಕಾಲಿಂಗ್ ಮಾಡಿ ನಮ್ಮ ರೇಷ್ಮಾ ಅಪ್ಪದು ಬೇಕತ್ತಟ್ರು, ಬಂದೇ ಇಲ್ಲ ಬಂದೇ ಇಲ್ಲ, ಬಾ ಬಾ ಆರಿಪ ಆರಿಪ ಬೇಗ್ರಿ ಅವ್ರಿಗೆ, ಆರಿಪನ ಕರ್ಕೊಂಡು ಬಾ ಅಂತೇಳಂದು ಬರ್ತೀನಿ ಅಂತ ತಗೋರ್ವಾ. ಸಾಯಂಕಾಲ ಆಗಲಿಲ್ಲ, ಸಾಯಂಕಾಲ ಆಗಲಿಲ್ಲ ಅಂದ್ರೆ ನಾಳೆರ ಬರ್ತೀನಿ ತಗೋ ಅಂತ ಹೇಳಿ ನಾನು. ನಾಳೆರ ಬಂದು ಹೋಗ್ತೀನಿ ಅಂತ. ಅಮ್ಮ ಅಲ್ಲೇ ಹೋಗ್ಯಾರ, ತಾಜ್ ನಗರಕ್ಕೆ ಹೋಗ್ಯಾರ ಅವರು. ಅಲ್ಲಿ ಆಪರ್ ಮನ್ಯಾಗ ಅದಾರ ಏನ್ರಿ ಅವ್ರು. ಇಲ್ಲಿ ಈ ಕಡೆ ಇದ್ದಿಲ್ಲ. ಈ ಕಡೆ ನಮ್ಮ ನಜ್ಮಾ, ನಸ್ರೀನ, ಆಮೇಲೆ ಕಡೆ ನಮ್ಮ ರೇಷ್ಮಾ ಅಪ್ಪ ಬಾಬಾ ಇದ್ರು. ಆರಿಪ ಹೇಳಿದ್ರಿ, ಬಾಂಗ್ಡ ದೊಡ್ಡ ದೊಡ್ಡ ಬಾಂಗ್ಡ ತೆಗೆದಿಡುವ ಬರ್ತೀನಿ ಅಂತ ಹೇಳಂದು ತೆಗ್ಯಾಕೆ ಹೋದ್ಲೇನ್ರಿ ಆರಿಪ ರೀ. ಆಕಿಗೆ ಹೇಳ್ತಾರೆ ಬಾಂಗ್ಡ ತೆಗ್ಯಾಕ್ರಿ. ಅವು ಸಣ್ಣ ಸಣ್ಣ ಬಾಂಗ್ಡ ಬರತ್ತವ್ರಿ, ಈಗ ಅವ್ರಿಗೆ ದೊಡ್ಡ ಬೇಕ್ರಿ ಸ್ವಲ್ಪ ತೋರ್ಸಾಕತ್ತಾರ. ಮತ್ತೆ ವಿಡಿಯೋ ಕಾಲಿಂಗ್ ಇನ್ನೂ ಮನೆ ಇಟ್ಕೊಂಡಾರಿ ಅವ್ರು, ಕರ್ದಿದ್ವಿನ ಹಂಗದವು, ಮತ್ತೆ ತೊಗೊಳಕತ್ತಾರ ರೀ. ದೊಡ್ಡ ದೊಡ್ಡ ತೆಗಿವಾ ಅಂತಂದು ಹೇಳ್ಯಾರ, ಹೋಗ್ಯಾಡ್ರಿ ಈಗ ತೆಗ್ಯಾಕ್ರಿ. ಖುಷಿ ಅನಿಸ್ತೈತ್ರಿಪ್ಪ ಸ್ವಲ್ಪ ಹೊತ್ತು ಹಿಂಗೆ ಮಾತಾಡಿದ್ವಿ ಅಂತಂದ್ರೆ ಚಲೋ ಅನಿಸ್ತೈತಿ. ಬೇಯಾಕತ್ತಾಳ್ರಿ ನಮ್ಮ ಅಪ್ಪ, ಬರ್ವಲ್ಲಿ ಬಿಡುವಲ್ಲಿ ನಿನ್ನ ನಾವೇನು ಮಾಡಿವೆ ನಿನಗ ಅಂತ್ರಿ. ಕೆಲಸ ಇದ್ದದ್ದು ನೋಡ್ತಾಳ್ರಿ ನಮ್ಮ ಅಪ್ಪ ಇಲ್ಲಿ ರೀ. ನೋಡ್ರಿ, ಇವಾಗ ಯಾರ ಮೀನಕ್ಕೆ ಪನಕ್ಕೆ ಬಂದ್ರೆ ಮೀನಾ ಕೊಡ್ಬೇಕು ನಾವು, ಮತ್ತು ಅವ್ನ ಎತ್ತಿ ಬಿಡೋದು, ಅವ್ನು ಸ್ವಚ್ಛ ಮಾಡ್ಕೊಡ್ಬೇಕು ಮೀನಾ ರೀ. ಮನೆ ಕೆಲಸ ಹಂಗೆ ನಮ್ಮ ಅಪ್ಪ ಹಂಗೆ ಬೈತಾಳ್ರಿ ಈಕಿ. ನಮ್ಮ ಅಪ್ಪಗೇನು ರೀ ಆರಾಮದಾಳ್ರಿ, ಮತ್ತೇನೈತ್ರಿ ನಮ್ಮ ಅಪ್ಪ ರೀ. ಮೊಮ್ಮಕ್ಳು ನೋಡ್ಕೊಂತ ಮೊಮ್ಮಕ್ಳೆಲ್ಲ ಕೆಲಸ ಮಾಡ್ತಾವ್ರಿ ಈಗ, ಹಂಗಾಗಿ ಆರಾಮ್ ಕುತ್ಕೊಂಬಿಟ್ಟಾಳ್ರಿ. ಇಲ್ಲಿ ನಸ್ರಿನ ನಿನ್ನೆ ಹೋಳಿಗೆ ಓದಿದ್ರಿ, ಅವ್ರ ಅವ್ವಾಗ ತಿನ್ನಂಗೆ ಆಗ್ಬಿಡತ್ತಂತ ಇಷ್ಟ ಅದಾವ್ರಿ, ಅದಕ್ಕೆ ಇಷ್ಟ ಕೊಟ್ಟು ಕಳ್ಸಿರಿ ನಮ್ಮ ಅಪ್ಪಾಗ್ರಿ. ಮತ್ತೆ ವಿಡಿಯೋ ಕಾಲಿಂಗ್ ಮಾಡ್ಯಾರ ನೋಡ್ರಿ ಈಗ ಅವ್ರು. ಈಗ ಜಿಂಗಿ ತೆಗ್ಯಾಕ ಹಚ್ಚಾರ ಈಗ. ತೆಗದಿ ಮೀನಾನ ದೊಡ್ಡ ದೊಡ್ಡ. ಅಯ್ಯೋ, ಜಿಂಗಿ ನೋಡ್ರಿ ಜಿಂಗಿ.
ದಾದಿ भी मजे ಮಾಡ್ತಿ.
ವಿಡಿಯೋ ಕಾಲಿಂಗ್ ಮಾತಾಡ, ವಿಡಿಯೋ ಕಾಲಿಂಗ್, ವಿಡಿಯೋ ಕಾಲಿಂಗ್ ಮಾತಾಡ, ನನ್ ಫೋನ್ ಚಲೋ ಐತಿ.
ಅಲ್ರಿ.
ಹಾ, ಹೇಳ.
ಚಾಚಿ, ಹೊಸ ಮನಿ ಆತಂದ್ರ ಒಂದ್ ನಾಕ್ ನಾಕ್ ತಕೊಂಡ್ ಇಟ್ಕೊಂಡ್ ಬಾಲಿ ಏನತೇನ.
ಮೀನಾನ?
ಮೀನಾನ.
ಹಾ.
ವಲ್ವಾ, ನಾನ ನಿಮ್ ದಾದಿ ಕ್ಯಾಮ್ರಾ ಇಟ್ಟ ಅಂತ ಹೇಳಕಿ.
ಹೌದ್, ಮತ್ತ ನೋಡಿ ಇಲ್ಲಿ ಅದ ಹೊರಗದಾವ ಕ್ಯಾಮ್ರಾ.
ಅದ ಮನೆ ತುಂಬಾ ಕ್ಯಾಮ್ರಾ ಇಟ್ಟಿರುವ ನೀವು.
ಹ್ಮ್, ಅದಕ್ಕೆ ನಮ್ಮೇನು ನಮ್
ಆಕಿ ಅಮ್ಮಗ್ ಹೇಳ್ಬೇಡ್ಲಿ.
ಹೇಳ್ಬಾರ್ದಂತ ನೋಡ ಅಮ್ಮಗ.
ಅಮ್ಮಗ್ ಹೇಳ್ಬೇಡ, ನಾಕ್ ತೆಗೆದಿಟ್ಕೊಂಡ್ ಬಾ.
ಹಾ ಹಾ ಇಟ್ಕೊಂಡ್ ಬರ್ತೈತೆ ತಗೋರವ್ವ.
ಈ ವಿಡಿಯೋ ತೋರಿಸ್ತೀನಿ ನಾಳೆ, ನಾಳೆ ವಿಡಿಯೋ ತೋರಿಸ್ತೀನಿ ಇದನ್ನ.
ಬರ್ರಿ ಬರ್ರಿ.
ತಗೊಂಬರ್ರಿ ಮೀನಾ ತಗೊಂಬರ್ರಿ.
ಹ್ಞೂ ಹ್ಞೂ ಬಂದ್ರನ ಬಾಬಾ?
ಬಂದಾರ.
ಇಲ್ಲ ನನ್ನ ಕಡೆ ಹೊಳಸ್ಲ ಇಲ್ಲ ಆಕಿಗೆ ನೋಡಿಲ್ಲಿ.
ಇಲ್ಲ. ಹಾ.
ಚಲೋ ಐತಿ.
ಏ ವಿಡಿಯೋ ಚಾಲೂ ಇಟ್ರೇನು?
ಹಾ, ಈಗ ನೋಡ್ರಿ ಅಮ್ಮ ತಾಜ್ನಗರ ಅಂತ ಬಂದ್ರಿ. ಅವ್ರಿಗೆ ಊಟ ಕೊಟ್ಟು ಹೋಗ್ಬೇಕಂತಂದು ನಿಂತ್ಕೊಂಡೆ ನಾನು. ಈಗ ಬ್ಯಾಡ ತಗೋರ, ನೀವು ಹೋಗ್ಬೋರಿ, ನಾನು ನೀವು ಬಂದ್ಮೇಲೆ ಊಟ ಮಾಡ್ತೀನಿ ಹೋಗಂತಂದ್ರೆ ಹ್ಞೂ ರೀ ಅಂತ ಹೇಳಂದು. ಈಗ ATM ಹೊಂಟಿವಿ ನಾವು. ATM ಹೋಗೋದೈತ್ರಿ. ATM ಹೋಗಿ ಒಂದು ಸ್ವಲ್ಪ ದುಡ್ಡು ತೆಗೆಸ್ಕೊಂಡು ಬ್ಯಾಂಕಿಗೆ ಹೋಗ್ಬೇಕ್ರಿಪ್ಪ. ಬ್ಯಾಂಕ್ನಾಗ ಒಂದು ತುಂಬೋದೈತ್ರಿ. ಅದ್ರ ಟೈಮ್ ತುಂಬಲಿಲ್ಲ ಅಂದ್ರೆ ಮತ್ತೆ ಬಡ್ಡಿ ಬಿದ್ದು ಬಿಡುತ್ರಿ ಅದು. ಹಾಗಾಗಿ ಇನ್ನೂ ಒಂದು ದಿನ ಮುಂಚೆಕನ ಅದನ್ನು ತುಂಬ ಬರ್ಬೇಕಾಗತ್ತೆ ರೀ. ನನಗೆ ATM ಒಳಗೆ ಗೊತ್ತಾಗಂಗಿಲ್ಲ ರೀ. ಹಾಗಾಗಿ ನಮ್ಮ ಆರಿಪ ಬೇಕಾರೆ ಪಾಪ ಆರಾಮಿಲ್ಲ ರೀ ಅದಕ್ಕೆ, ಆದರೂ ಕರ್ಕೊಂಡು ಹೋಗಕತ್ತೀನಿ ರೀ. ಮತ್ತೇನು ಮಾಡ್ಬೇಕು ರೀ, ಆಕೆ ಬೇಕ್ರಿ ನನಗೆ ಆರಿಪನ. ಬಿಸಿಲು ಒಂದು ನೋಡ್ರಿ ಎಷ್ಟು ಹಚ್ಚಲಿ ಅನ್ನಕತೈತ್ರಿ, ರಾನ ಹೊಡ್ಯಾಕೈತ್ರಿ ಬಿಸಿಲು. ಭಾಳ ಐತಲ್ವ ಬಿಸಿಲು?
ಹ್ಮ್.
ಹ್ಞೂ, ಗುಳಿಗೆ ತೊಗೊಂಡಿಲ್ಲಮ್ಮ ನೀನು?
ತಗೊಂಡೆ.
ಹಾಂ
ಎಷ್ಟು? 500 ರೂಪಾಯಿ ನೋಡ್ರಿ.
ಹಾಂ ರೀ. ಇವಾಗ ಬ್ಯಾಂಕಿಗೆ ಹೋಗಿ ಬಂದಿರಿ ನಾವು. ಹೋಗಿ ಬಂದು ಇಲ್ಲ ಆರಿಪ ಇದನ್ನು ತೊಗೊಂಡು ಅಲ್ಲ ಆರಿಪ
ಎಷ್ಟು ಇದಕ್ಕ?
17 ರೂಪಾಯಿ ಅಂತ ನೋಡ್ರಿ ಅದಕ್ಕೆ ರೀ. ಅದನ್ನು ತೊಗೊಂಡಿಲ್ಲ ಮತ್ತು ಅಂಡ
ಕುಡ್ದಂಗ ಆಗತ್ತೆ.
ಕುಡಿಯಂಗೆ ಆಕೈತೆ ಅದು, ಬಾಯಿ ಆರಾಕತ್ತಂದ್ರೆ ಹಂಗೆ ಆಕೈತಿ. ಆಮೇಲೆ ಕಡೆ ಪಾಪಡ್ ಒಂದು ತೊಗೊಂಡಾಳ್ರಿ, ಪಾಪಡ್ ಪ್ಯಾಕೆಟ್ ಚಟ್ನಿ ತೊಗೊಂಡಾಳ್ರಿ. ಮತ್ತೆ ರೀ ಹೋಗಿ ನಾನು ಅದು ತಿಂತೀವಮ್ಮ ಮನ್ಯಾಗ ಕೊಡಸ್ ನಮಗೆ ಅಂತಂದು ತೊಗೋರ್ವಾ ಅಂದೆ ರೀ.
70 ರುಪೀಸ್ ಆತು.
ಇಲ್ಲೇ ATM ಬಾಜುನ ಬೇಕ್ರಿ ಐತ್ರಿ ಅದು. ಅಂದ್ಕೊಡೋದು ಬಿಡ ಮತ್ತೆ ಹಂಗಾದ್ರೆ ಈಗ ಬಿಸ್ಲ ಮತ್ತೆ ಇದಾಕೈತೆ ಅದು.
ಹಾ.
ಇವಾಗ ಬ್ಯಾಂಕಿಗೆ ಹೋಗಕೈತೆ ನಾನು. ಆರಿಪ ಇಲ್ಲೇ ಕುಂದ್ರ ತಾಂತ್ರಿಕ ಸುಸ್ತಾಗದೈತ್ರಿಪ್ಪ ಪಾಪ, ಅಲ್ಲೇ ಕುತ್ಕೊಂತಿರೋದು ಕೂಸು. ಇವಾಗ ನೋಡ್ರಿಪ್ಪ ಹೋಗಿ ಬಂದ್ವಿ ನಾವು ವಾಪಸ್. ಟೈಮ್ 3 ಗಂಟೆ ಆಗೈತ್ರಿ. ಅಮ್ಮ ಎರಡು ಊಟ ಮಾಡಿರಿ.
ಹ್ಞೂ, ಮಾಡ್ಕೊಂತಾರೆ.
ಮೀನದು ಬಿಸಿ ಮಾಡಿರಿ ಅವನ್ನ ಉಂತಿರಲ್ರಿ ಮೀನ ರೀ, ಬಿಸಿ ಮಾಡಿರಿ ಅವನ್ನ.
ಮಾಡ್ಕೊಂಡೆ. ಹ್ಞೂ.
ಪಾಪಡ್ ಚಟ್ನಿ ತೊಗೊಂಡಿಲ್ಲ ರೀ ಪರಿ ಆದ್ರಿ ಇದು.
ಇವಾಗ ಅಲ್ಲೇ ನಿಂತಾಗ ಅದು ಮನೆಗೆ ಬಂದಾಗ.
ಆಮೇಲೆ ಕಡೆ ಅಮ್ಮ ಬಿಸಿ ಮಾಡಿಕೊಟ್ರಿ ಮೀನು, ಅಮ್ಮ ಊಟ ಮಾಡತ್ತಾರೆ. ನಾವು ಉಣ್ಕಲ್ ಕ್ರಾಸ್ಗೆ ಹೋಗಿ ಬ್ಯಾಂಕಿಗೆ ಹೋಗಿ ಬರಮಟ್ಟ ಅಂದ್ರೆ ಸುಸ್ತು ಸುಸ್ತಾದಂಗೆ ಆಗ್ಬಿಡ್ತ್ರಿಪ್ಪ ಬಿಸಿಲೊಳಗೆ ರೀ. ಬೆಳಗ್ಗೆ 12 ಗಂಟೆಗೆ ನಾವು ನಾಷ್ಟ ಊಟ ಅಂತೇಳಿ ಒಂದು ಅನ್ನ ಉಂಡ್ಬಿಟ್ಟಿದ್ವಿ, ಅದು ಅಷ್ಟ ರಗಡ ಆಗಿಬಿಟ್ಟಿತ್ತು ನಮ್ಗೆ. ಮತ್ತು ಇವಾಗ ಬಂದು ಒಂದೆರಡು ಪಾಪಡೆ ತಿಂದು ಚಟ್ನಿ ಪಾಪಡೆ ತಿಂದು ಚಹಾ ಕುಡಿದ್ರಿ. ಅಮ್ಮ ಮಕ್ಕೊಂಡ್ರು, ಅವ್ರು ಊಟ ಮಾಡಿ ಗುಳಿಗೆ ತೊಗೊಂಡು. ಆಮೇಲೆ ಕಡೆ ನಾವು ಬಂದ್ವಿ ಅಂದ್ರೆ ನನಗೆ ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು ನೋಡ್ರಿ, ಅವರು ಪ್ರೆಗ್ನೆನ್ಸಿ ಅದಾರಂತ್ರಿ. ಆಮೇಲೆ ಕಡೆ ಆಸಿಫನ ಕೈಗೆ ಏನಾಗೈತ್ರಿಪ್ಪ, ಹುಟ್ಟಿನಿದ್ದ ಐತೋ ಅಥವಾ ನಡಕ್ಕೆ ಏನಾರ ಆಗೈತೋ, ಏನೈತಿ ಪ್ರಾಬ್ಲಮ್ ನಮಗೂ ಹೇಳ್ರಿ ಅಂತಂದು ಹೇಳಿದ್ರೆ, ಅವ್ರ ಏನು ಮಾಡ್ಯಾರ ಹಳೆ ವಿಡಿಯೋ ನೋಡ್ಯಾರ ನಂದು, ನೋಡಿ ಕಮೆಂಟ್ ಕಳ್ಸ್ಯಾರ ಪಾಪ ರೀ. ನಾನು ಒಂದೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಅಂದ್ರೆ, ಹೊಟ್ಲಿದ್ದವ್ರಿಗೆ ಹೆದ್ರಾಕ್ ಹೋಗ್ಬೇಡ್ರಿ. ಅವ್ನು ದೇವ್ರು ಕೊಟ್ಟಿರ್ತಾನ, ಅವ್ರು ಹೆಂಗ ಬರ ಪಾರ್ ಮಾಡ್ತಾನ್ರಿ ದೇವ್ರು. ಅದ್ರ ಹೆದರಿಕೆ ತಗೊಂಡ ನೀವೇನ್ ಮಾಡ್ಬಿಡ್ತೀರಿ, ಇತ್ತಿತ್ತನ್ ಇದು ಎಲ್ಲ ಹೊಟ್ಲಿದ್ದು ಹುಡುಗಿಯರೆಲ್ಲ ಏನ್ ಮಾಡಾಕತ್ತಾರ ಅಂದ್ರೆ ಹೆದರಿ BP ಏರ್ಸ್ಕೊಳಕತ್ಬಿಟ್ರಿ ಅವ್ರು. ಯಾರಿಗಾರ ನೋಡ್ರಿ, ಪ್ರತಿಯೊಬ್ರು ನೋಡ್ರಿ ಬರೀ BP ಐತಿ, BP ಐತಿ, ಬರೀ BP ರೀ. ನಮ್ಮ ಎಷ್ಟು ಹುಡುಗರು ಕರ್ಕೊಂಡು ಹೋದ್ರ, ನಮ್ಮ ಜೇರಾಗ ಅದು ಕರ್ಕೊಂಡು ಹೋದ್ರು BP, ನಮ್ಮ ನಜ್ಮಾಕ ಡೆಲಿವರಿ ಕರ್ಕೊಂಡು ಹೋದ್ರು BP, ಹಿಂಗ ಎಲ್ಲ ಇದಿರ್ತೈತ್ರಿ. ಹಂಗಾಗಿ ಹೆದ್ರಾಕ್ ಹೋಗ್ಬೇಡ್ರಿ, ಒಟ್ಟ ಹೆದ್ರಾಕ್ ಹೋಗ್ಬೇಡ್ರಿ, ಆರಾಮಿಂತ ಇರಿ, ಏನಾಗಂಗಿಲ್ಲ. ಅವ್ರ ಮೊದ್ಲಿನ ವಿಡಿಯೋ ನಾನು ಹೇಳಬೇಕಾ ನೀವು ಅಂದ್ರೆ, ನಾನು ಫಸ್ಟ್ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡೀನಿ 7ರಾಗ ನಂದೊಂದು ಹೊಟ್ಟೆ ಹೋತು ಗಂಡು ಹುಡುಗಿತ್ತು ಅಂತ ಹೇಳಂದೆಲ್ಲ ನಾನು ಶೇರ್ ಮಾಡ್ಕೊಂಡು ಅದೇ ವಿಡಿಯೋನ ನೋಡಿ ಅವ್ರು ನನಗೆ ಕಮೆಂಟ್ ಮಾಡ್ಯಾರ, ಏನಾಯ್ತು ರೀ ಮೊದ್ಲಿನ ಮಗು ನಿಮ್ದು ಯಾಕೆ ತೀರ್ ಹೋತು, ಏನಾಯ್ತು ಅಂತ ಹೇಳಂದು. ಈಗ ಅವ್ರಿಗೋಸ್ಕರ ಆದ್ರೂ ನಾನು ಹೇಳಲೇಬೇಕಲ್ರಿ, ಪಾಪ ಅವ್ರು ಕೇಳ್ಯಾರ್ರಿ, ಹೇಳ್ತೀನಿ ರೀ ನಾನು. ಏನಾಯ್ತಪ್ಪ ಅಂತ ಹೇಳಿದ್ರೆ, ನಾನು 7 ತಿಂಗಳ ನಮ್ಮ ಇವರು ನಮ್ಮ 6 ತಿಂಗಳು ತುಂಬಿ 7ರ ಬಿತ್ತು ನನಗೆ. ಬಿದ್ದ ಮೇಲೆ ನಮ್ಮ ಇವರು ಸಣ್ಣವ್ರು ಕರ್ಯಾಕೆ ಬಂದ್ರು ನನಗೆ, ಅಂದ್ರೆ ನಮ್ಮ ಅವ್ವನ ತಂಗಿ ಕರ್ಯಾಕೆ ಬಂದ್ರು ನನಗೆ ರೀ. ಬನ್ನಿಕೊಪ್ಪದಾಗ ಇರ್ತಾರೆ ಅವ್ರು, ಶಿರಹಟ್ಟಿ ತಾಲೂಕು ಬನ್ನಿಕೊಪ್ಪದಾಗ ಇರ್ತಿದ್ರಿ ಅವ್ರು. ಅವ್ರು ಇವಾಗಿಲ್ಲ, ತೀರ್ ಹೋಗ್ಯಾರ್ರಿ. ಫಸ್ಟಿಗೆ ನಾನು ಹೊಟ್ಲಿದ್ದಾಗ ಅವ್ರು ಕರ್ಯಾಕೆ ಬಂದ್ರು ನನಗೆ. ನಮ್ಮವ್ವಾರ ಅವ್ರಿಗೆ ಕಳಿಸಿದ್ರಿ, ನೀವು ಇಬ್ರು ಗಂಡ ಹೆಂಡ್ತಿ ಹೋಗಿ ಕರ್ಕೊಂಬಂದ್ಬಿಡು ಅವ್ರುವ ಅಂತ ಹೇಳಿ. ಅಂದ್ರೆ ನಮ್ಮ ಅಪ್ಪಾರು ತೀರ್ಕೊಂಡು ಭಾಳ ದಿನ ಆಗಿದ್ದಿಲ್ಲ ಏನಿಲ್ಲ ರೀ, ಹಾಗಾಗಿ ಅವ್ರಿಗೆ ಕಳಿಸಿದ್ರು. ಅವ್ರು ಬಂದಿದ್ರಿ. ಬಂದ ತಕ್ಷಣ ನಮ್ಮಮ್ಮ ಏನಂದ್ರು, ಇಲ್ಲ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನಾವು ಕಳಿಸ್ತೀವಿ ಅಂತ ತಗೋರಿ ಅಂತಂದು ಹೇಳಿದ್ರು. ಅಂದ್ರೆ ಡಿಲಿವರಿಗೆನ ಕರ್ಯಾಕ ಬಂದ್ರಿ ಅವರು, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕಳಿಸ್ತೀವಿ ಅವ್ರು, ಇನ್ನೊಂದು ವಾರ ಇರಲಿ ಅಂತ ಹೇಳಿದ್ರಿ ಅಮ್ಮ. ಹ್ಞೂ ಅಂತಂದು ಅವರಿಬ್ರು ಮತ್ತೆ ವಾಪಸ್ ನಾನು ಮಾತಾಡ್ಸ್ಕೊಂಡು ಹೋದ್ರು. ನಾವ ಕರ್ಕೊಂಬಂದು ಬಿಟ್ಟು ಹೋಕ್ಕಿವಿ ತಗೋರಿ ಅಂತ ಹೇಳಿದ್ರಮ್ಮ. ಇಬ್ರು ಗಂಡ ಹೆಂಡತಿಗಾರಾಗಲಿ ನಾವರಾಗಲಿ ಕರ್ಕೊಂಬಂದು ಬಿಟ್ಟು ಹೋಕ್ಕಿವಿ ಅಂತ ಅಂತಂದು. ಹ್ಞೂ ಅಂತಂದು ಅವ್ರು ಹೋದ್ರಿ. ಹೋಗಿ ಒಂದು 2 ದಿನ ಏನೋ ಆಯ್ತು ಏನೋ ಗೊತ್ತಿಲ್ಲ ರೀ. ಅವಾಗ ನೀರಿಂದ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಇತ್ರಿಪ್ಪ ಇಲ್ಲಿ. ಈಗ ನಳ ಈಗ 6 ದಿನಕ್ಕೊಮ್ಮೆ 7 ದಿನಕ್ಕೊಮ್ಮೆ ಬಂದ್ರೆ ಬರ್ತಾವೆ, ಮತ್ತು ಸಾತ್ರ ಸಾಲ್ತಾವ್ರಿ ನೀರು ನಮ್ಗೆ. ಅವಾಗ ನೀರೇ ಸಾಲ್ತಿದ್ದಿಲ್ಲ ನಮ್ಗೆ. ಏನು ಮಾಡ್ತಿದ್ರು, ಇದು ಬರ್ತಿದ್ರಿ ಗಾಡಿ ಟ್ಯಾಂಕರ್ ಇರ್ತಾವಲ್ರಿ, ಅವನ್ ತೊಗೊಂಬರದ್ರಿ. ಹಂಗೆ ನಮ್ಮ ಓಣಿ ಒಳಗೆ ಬಂತ್ರಿ ಅದು. ಅದು ಬಂದಾಗ ನಾವು ಹೋಗಿದ್ವಿ ರೀ, ಅವು ಕೊಡ ತೊಗೊಂಡು ನೀರು ತುಂಬ್ಕೊಂಬರಾಕ. ಅದು ನಾ ರಾತ್ರಿ ಬಂತ್ರಿ ಅವತ್ತು. ರಾತ್ರಿ ಬಂದಾಗ ಕೊಡಾರ ದೊಡ್ಡ ದೊಡ್ಡ ಕೊಡಾರಿ ಮನೆ ಒಳಗೆ ರೀ ತೊಗೊಂಡು ಹೋದ್ವಿ. ತೊಗೊಂಡು ಹೋಗಿ ತುಂಬ್ಕೊಂಡಂಗ ಅದು ಗುದ್ದಾಡ್ ಪದ್ಯಾಟ್ರಿಪ್ಪ, ತಿಕ್ಕಾಟ್ ಮಕ್ಕಾಟ್ರಿ. ಅಂಥದ್ರೊಳಗೆ ನಾನು ಒಂದು ಕೊಡ ತುಂಬ್ಕೊಂಡು ಏನು ಮಾಡಿದೆ, ಕೊಡ ತೊಗೊಂಡು ಹಿಂಗೆ ಕೊಡ ತೊಗೊಳೋದಕ್ಕೂ ಕೂಸಿನ ಎತ್ತಿ ಬಂದು ಇಂತಲ್ಲಿ ಈ ಕಡೆ ಹಿಂಗೆ ಕೂಸಿನ ಎತ್ತಿ ಹಿಂಗೆ ಸೊಳಕ್ ಕನಾಕತೈತ್ರಿ. ತಗೊಂಡು ಕೊಡ ಇಟ್ಕೊಂಡ್ಬಿಟ್ಟೆ ನಾನು. ನನಗೆ ಎದಿ ಛಲ್ ಅಂದ್ಬಿಡ್ತ್ರಿ ಅವಾಗ್ರಿ. ಹಿಂಗ ನಮಗೆ ಗೊತ್ತಾಕೈತ್ರಿ ಹೊಟ್ಲಿದ್ದರಿಗೆ ಕೂಸು ಓಡಾಡೋದೆಲ್ಲ ಗೊತ್ತಾಗತ್ರಿ. ಗೊತ್ತಾದಾಗ ಹಿಂಗ ಹಿಂಗ ಕೂಸಿನ ತಲಿನ ಮತ್ರಿಪ್ಪ ಅದು ಹಿಂಗೆ ಬಂದು ಹಿಂಗೆ ಕುಂದ್ರದಕ್ಕೂ ನಾ ಕೊಡ ಇಟ್ಕೊಳ್ಳೋದಕ್ಕೂ ನನ್ನ ಎದಿ ಛಲ್ ಅಂದ್ಬಿಡ್ತು ಅವಾಗನ. ಜಲ್ ಅನ್ನೋದ್ರೊಳಗ ಅಂದ್ರೆ ನನಗೆ ಯಾಕೋ ಒಂಥರ ಆಗಾಕತ್ ಬಿಡ್ತ್ರಿ ನನಗೆ. ಕೊಡ ಏನು ಎತ್ತಿ ನಾನು ಹಿಂಗೆ ಬಗ್ಲೊಳಗೆ ಇಟ್ಕೊಂಡ್ಬಿಟ್ಟೆ ರೀ, ನಾನು ಕೂಸಿನ ತಲೆ ಬಂತು ಅಂತ ಅನ್ಕೊಂಡಲ್ಲ ನಾನು ಅನ್ಕೊಂಡೆ ನನ್ನ ಮನಸ್ಸಿಗೆ. ಭಾಳ ಅಂದ್ರೆ ಭಾಳ ನನಗೆ ಮನಸ್ಸಿಗೆ ಒಂಥರನ ಆಗ್ಬಿಡ್ತ್ರಿ. ಆಗ ನಾನು ಎದಿನ ಛಲ್ ಅಂದ್ಬಿಡ್ತ್ರಿ ನನಗೆ. ಏನೋ ಹೋಲ್ಬಿಡು ದೇವ್ರ ಇಟ್ಟಂಗೆ ಅಕ್ಕ ಐತಿ ಅಂತೇಂದು ಮತ್ತು ನಾನು ಏನು ಮಾಡಿದೆ, ಅದೊಂದು ಕೊಡ ತೊಗೊಂಬಂದಕ್ಕಿ ಹೋಗಲೇ ಇಲ್ಲ ರೀ ನಾನು. ಮತ್ತು ನೀರು ತೊಗೊಳಕ್ಕೆ ಹೋಗ್ಲೇ ಇಲ್ಲ ನನಗೆ. ಅಷ್ಟಕ್ಕೆ ನನಗೆ ಯಾಕೆ ಏನೋ ಮನ್ಸಿಗೆ ಇದಂಗೆ ಆಗ್ಬಿಡ್ತು ನನಗೆ. ಆಗಿ ಒಂದು ಎಷ್ಟಪ್ಪ ಅಂದ್ರೆ ಒಂದು ತಾಸು ಆಗೈತೆ ನೋಡ್ರಿ ಅಷ್ಟ. ನನಗೆ ಆಲೆ ಸಣ್ಣಗೆ ನೋವು ಚಲೋ ಆಗ್ಬಿಟ್ರು ನನಗೆ. ನನಗೆ ನೋವು ಬರಾಕತ್ಬಿಟ್ರಿ ಆಗಲ್ಗೆ. ಆದ್ರೂ ನಾನು ಹೇಳಲೇ ಇಲ್ಲ ಮನೆ ಒಳಗ್ರಿ, ಹೇಳ್ಕೊಲೇ ಇಲ್ಲ ರೀ ನಾನು. ಸುಮ್ಮನೆ ಮಕ್ಕೊಂಬಿಟ್ಟೆ ರೀ. ಮಕ್ಕೊಂದು ಆಮೇಲೆ ಕಡೆ ಬೆಳಿಗ್ಗೆ ನನಗೆ ಗುದಿ ತ್ರಾಸ ಆಕತ್ ಬಿಡ್ತ್ರಿ ನನಗೆ. ತ್ರಾಸ ಆಗೋದ್ರೊಳಗಂದ್ರೆ ನಾನು ಅಮ್ಮಗೆ ಹೇಳಿದೆ, ಅಮ್ಮ ನನಗೆ ಹಿಂಗಮ್ಮ ನನಗೆ ಇದು ಆಗಾಕತ್ತೈತ್ರಿ ನನಗೆ ಅಂತ ಅಂದ್ಬಿಟ್ಟಂದ್ರೆ ಅಮ್ಮ ಫುಲ್ ಹೆದ್ರಿ ಬಿಟ್ರಿ, ಯಪ್ಪ ಇದೇನಾಯ್ತು ಅಂತಂದು. ಮತ್ತು ನಮ್ಮ ಜುಬ್ಬೆ ಚಾಚಿ ಅಂತಂದಿದ್ರು ನಮ್ಮ ಚಾಚಿಯರು, ಅವ್ರಿಗೆ ತಾಜ್ ನಗರದಾಗ ಅದಾರ್ರಿ ಅವರು. ಮತ್ತು ಅಲ್ಲಿ KMC ಒಳಗೆಲ್ಲ ಅವ್ರಿಗೆ ಪರಿಚಯ ಇದ್ದರಿದ್ರು. ಒಂದೊಂದು ಟೈಮ್ನಾಗ ಒಬ್ಬರು ನೆನೆಸ್ಬೇಕ್ರಿ. ಆಗ ಗಪ್ಪ ನಂಗೆ ಅವರು ಮತ್ತು ನಮ್ಮಮ್ಮ ನಾನು ಕೂಡ ಹೋದ್ವಿ ರೀ. ಹೋಗೋದ್ರೊಳಗಂದು ಅವ್ರು ಹೇಳಿದ್ರಿಲ್ಲ, ಹೊಟ್ಟೆ ಒಳಗನ ಇದು ಕೂಸು ಫೇಲ್ ಆಗ್ಬಿಟ್ಟೈತಿ ಅಂಥೇಳಂದು ಅಂದು ಆಮೇಲೆ ಕಡೆ ಭಾಳ ಅನಾಹುನಿ ಆತ್ರಿಪ್ಪ ಫಸ್ಟಿಂದ. ಅದನ್ನ ನೆನೆಸ್ಕೊಳಂಗಿಲ್ಲ, ಏನೋ ನೀವು ಹೇಳಿದ್ರಿ ಅಂತಂದು ನಾನು ಹೇಳಾಕತ್ತೀನಿ ರೀ. ಹಾಗೆಲ್ಲ ಆಗ್ಬಿಡ್ತ್ರಿ. ಗಂಡು ಕೂಸಿತ್ತಂತ್ರಿ, ನಾನು ನೋಡಿಲ್ಲ ರೀಪ, ನಮ್ಮ ಅಮ್ಮಾರ ಅದೆಲ್ಲ ನೋಡಿದ್ರಿ. ಫಸ್ಟ್ನೇ ಕಲ್ದ್ರಿ ಇದು, ನಾವು ಏನು ಚೊಚ್ಚಲ ಹೊಟ್ಲಿದ್ನಲ್ರಿ ಆವಾಗಿಂದ್ರಿ ಇದು. ಹಂಗಾಗಿ ಅದ್ರಾಗ ಅಂದ್ರೆ ಮತ್ತು ಅಲ್ಲಿಗೆ ದವಾಖಾನೆ ಒಳಗಿಂತನ ಮತ್ತು ನಾವು ನನ್ನ ಊರಿಗೆ ಹೋದ್ವಿ ರೀ. ಹೋಗಿ ಅಲ್ಲೇ ಎಲ್ಲ ಒಂದು ಸ್ವಲ್ಪ ಒಂದು ತಿಂಗಳದು ಹಿಂಗಿದ್ದು ವಾಪಸ್ ಮತ್ತೆ ಬಂದಿರಿ. ಹಂಗಾಗಿ ಯಾರು ಏನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ, ಹೆದ್ರಾಕ್ ಹೋಗ್ಬೇಡ್ರಿ, ಏನಿಲ್ಲ. ಒಳ್ಳೆ ರೀತಿನ ಕಟ್ಟಿ ಕಟ್ಟಿ ಹತ್ಬೇಡ್ರಿ ಅಂತ ಅಮ್ಮ ಹೇಳ್ದತ್ತ ನೋಡ್ರಿ, ಕಟ್ಟಿ ಹತ್ಬೇಡ್ರಿ, ಒಜ್ಜಿ ಹತ್ತಬೇಡ್ರಿ ಅಂತಂದು ಹೇಳ್ದಲ್ರಿ. ಇದ್ರ ಸಂಬಂಧನ ರೀ ಹೇಳದ್ರಿ. ಕಟ್ಟಿ ಹತ್ತವು ಇಳಿವಿರ್ತಾವ ನೋಡ್ರಿ, ಹಿಂಗೆ ಪಾಟ್ನಿಗೆ ಎತ್ತರದಾಗಿರ್ತಾವಲ್ರಿ, ಹಗುರ್ಕ ದಡ್ ದಡ್ ಹತ್ತಿದ್ವಿ, ದಡ್ ದಡ್ ಇಳಿದ್ವಿ. ಈಗೆಲ್ಲ ಸೂಕ್ಷ್ಮ ಕಾಲ ಬಂದೈತಲ್ರಿ. ಹಂಗಾಗಿ ಸ್ವಲ್ಪ ಸೂಕ್ಷ್ಮ ಧೈರ್ಯ, ಏನಾಗಂಗಿಲ್ಲ, ಏನು ಹೆದ್ರಾಕ್ ಹೋಗ್ಬೇಡ್ರಿ ಅಮ್ಮ. ನೀವು ಯಾಕೆ ಹಂಗೆ ಪಾಪ ಕಮೆಂಟ್ ಮಾಡಾಕತ್ತೀರ ನೀವು? ಹೆದರಿಕೆ ತೊಗೊಳಕ್ ಹೋಗ್ಬೇಡ್ರಿ, ಆರಾಮಿದ್ದ ನೀವು ಬೆಡ್ ರೆಸ್ಟ್ ಹೇಳಿದ್ನಂದ್ರೆ ಬೆಡ್ ರೆಸ್ಟ್ ಮಾಡ್ರಿ, ಏನಾಗಂಗಿಲ್ಲ. ಇವಾಗೇನೆಲ್ಲ ಸಿಜ್ರಿ ಗಿಜ್ರಿ ಅಂತಂದೆಲ್ಲ ಬಂದೈತಿ. ನಾರ್ಮಲ್ ಡೆಲಿವರಿ ಆತಂದ್ರೆ ಹಂಗೆ ಮಾಡ್ಕೊಂತಾರೆ, ಇಲ್ಲ ಅಂತಂದ್ರೆ ಹಿಂಗೆ ಮಾಡ್ಕೊಂತಾರೆ. ಈಗೆಲ್ಲ ಏನಿಲ್ಲ, ಎಲ್ಲ ಅನುಕೂಲ ಐತ್ರಿ ಈಗ ದವಾಖಾನೆದು ಪವಾಖಾನೆದೆಲ್ಲ. ಏನು ಹೆದ್ರಾಕ್ ಹೋಗ್ಬೇಡ್ರಿ, ಎಲ್ಲ ಆರಾಮಿದ್ದ ಇರ್ರಿ. ತಿಳ್ಕೊಂಡಿಲ್ಲ ಕೊಡ ಪಡ ನೀವು ಯಾರು ಹೊರಕ್ ಹೊರ ಈಗ ಯಾರು ಹೊರ್ತಾರ ಬಿಡ್ರಿ ಕೊಡ ರೀ, ನಾವ ಹೊರಂಗಿಲ್ಲ ಈಗ ಕೊಡ ರೀ. ಅವಾಗೆಲ್ಲ ನಿರ್ವ ಇದ್ದಿಲ್ರಿ, ಅವಾಗ ಅನಿವಾರ್ಯ ಪರಿಸ್ಥಿತಿ ಇತ್ತು ಅವಾಗ, ಹಂಗಾಗಿ ಇದು ಮಾಡ್ತಿದ್ವಿ. ಇದು ನಂದು ಫಸ್ಟಿಂದ ಮಗು ತೀರ್ ಹೋಗೋ ಕಾರಣ ಈ ಥರ ನೋಡ್ರಿ. ಇಲ್ಲಿ ಬಂದ್ವಿ ನಾವೀಗ. ಬಂದು ಅಮ್ಮಾಗ ಕಸ ಹೊಡೆದು ಹಾಸಿ ಕೊಟ್ಟೆರಿ ಈಗ ನಾನು. ಅವ್ರು ಕುಂತ ನಂತರ ಮತ್ತೆ ಹೋಗಿ ಸಾಮಾನು ತೊಗೊಂಬರ್ತೀವಿ. ಏನಮ್ಮ ಇಲ್ಲಿ ಸಾರು ಬಿಸಿ ಇಟ್ಟೀನಿ ರೀ. ಆಮೇಲೆ ಕಡೆ ಬಾಂಡೆ ಇಟ್ಟಿದ್ನಿ ರೀ ಹೊರಗೆಲ್ಲ ತಿಕ್ಬೇಕಂತಂದು ಹುಡುಗರು ಓದಕ್ಕೆ ಹೋಗಿದ್ದು ರೀ. ಆಕೆ ಯಾರಿಪ್ಪ ಆರಾಮಿಲ್ಲಲ್ರಿ, ಅರ್ಶಿ ಅಡುಗೆ ಮಾಡ್ತೀನಿ ತೊಗೊಂಬ ನಾನು ಅಂದ್ಲು. ಹ್ಞೂ ಅಂತೇಳಿ ತೊಳಿಬೇಕಂತಂದು ಬಂದೆ. ಗಿರಾಕಿ ಭಾಳ ಬಂದು ಅಂತ್ರಿ ಅಂಗಡಿ ಕಡೆ, ಬಾರ ಒಂದು ಸ್ವಲ್ಪ ಮೀನಾ ಸ್ವಚ್ಛ ಮಾಡ್ಕೊಂಡು ಅಂತಂತಿ, ಸ್ವಲ್ಪ ಹೊತ್ತು ಬಾ ಅನ್ನಕತ್ತಾರಮ್ಮ. ಹೋಗಣ್ರಿ ಮತ್ತು ಅಂಗಡಿಗೆ ರೀ. ಅಂಗಡಿಗೆ ಹೋಗಿ ಬಂದಮೇಲೆ ಆಕೆ ತಿಕ್ಕಿರ್ ತಿಕ್ಕೊಳಕ ಬಂದು ನಾನು ಅಡುಗೆ ಮಾಡ್ತೀನಿ ಅಂತ ಹೇಳ್ತೀನಿ ರೀ. ಮತ್ತು ಆಕಿದು ಓದ್ಕೊಳ್ಳೋದ್ರೈತ್ರಿ, ಅರ್ಶಿ ಅಂದು ಹೋಮ್ವರ್ಕ್ ಇರ್ತೈತಲ್ರಿ. ಹಾಗಾಗಿ ಆಕೆ ಒಂದು ಯಾವ್ದಾರ ಕೆಲಸ ಅಷ್ಟೇ ಹೇಳ್ರಿ ಮಾತಾಡ್ರಿ ಆಕೆ. ಆಕೆ ತಿಕ್ಕಿಡೋಲಕ್ಕ ನಾನು ಬಂದು ಅಡುಗೆ ಮಾಡಿಬಿಡ್ತೀನಿ ರೀ. ಈಗ ಅಲ್ಲಿ ಹೋದ್ಮೇಲೆ ಸ್ವಲ್ಪ ಜಲ್ದಿ ಬರಂಗಿಲ್ಲ ನಾನು, ಗಿರಾಕಿ ಇವಾಗನ ಇರ್ತಾವ್ರಿ ಮತ್ತು. ಹಾಗಾಗಿ ಹೋಗೋಣ ಅಂಗಡಿಗೆ. ಜಿಂಗಿ ಬೇಕಂತ ಒಂದು ಸ್ವಲ್ಪ ಐಸ್ ಬೇಕಂತ ತೊಗೊಂಡೋಕ್ಕಿ. ಮೀನದ ಮೇಲೆ ಹಾಕಾಕ್ರಿ ಅದು ಐಸ್, ಇಲ್ಲಾಂದ್ರೆ ಮೀನು ಒಣಗ್ದಂಗೆ ಆಗ್ಬಿಡ್ತಾರೆ ಐಸ್ ಹಾಕಿಲ್ಲ ಅಂತಂದ್ರೆ. ಹಾಗಾಗಿ ಒಣ ಜಿಂಗಿ ಬೇಕಂತ್ರಿ, ಐಸ್ ಬೇಕಂತ್ರಿ. ಮಳೆ ಮಾಡೋದು ಆಗಾಕತ್ರಿಪ್ಪ. ಇವು ಜಿಂಗಿ ರೀ, ಒಣ ಜಿಂಗಿ ಅಂತಾರೆ ಅವು. ಆಮೇಲೆ ಕಡೆ ಇಲ್ಲಿ ಐಸ್ ತೊಗೊಂಡೇನಿ ರೀ, ಎರಡು ಕೋಳಿ ತೊಗೊಂಡು ಹೋಗೋಣ ರೀ. ಹೋಗಿ ಬಂದೆ ನಾನು. arishiya ಬಾಂಡೆ ತಿಕ್ಕ ಕುಂತ್ಲು ರೀ, ಓದಕ್ಕೆ ಹೋಗಿ ಬಂದವರು. ಛತ್ರಿ ಒಂದು ಬಿಟ್ಟು ಹೋಗ್ಬಿಟ್ಟೇನ್ರಿಪ್ಪ, ಮಳೆ ಮಾಡಾಗೈತೆ ಅಂತ ಏನ್ರಿ. ನಾವು ಹೋಗೋ ಮುಂದೆ ಓದ್ಬಿಡ್ತಿದ್ವಿ ಛತ್ರಿ, ಇವತ್ತು ಓದೇ ಇಲ್ಲ. ಛತ್ರಿ ಒಂದು ಒಯ್ಬೇಕು ಇವತ್ತು. ಈಗ ಆಸಿಫ್ ಬರ್ತಾನೆ ಅಂತ ನೋಡಿದ್ರೆ ಅವನು ಎಲ್ಲಿ ಗಣಪತಿ, ಟೀಚರ್ಸ್ ಕಾಲನಿ ಗಣಪತಿ ಒಂದು ಐತ್ರಿ ಈಗ, ಅದು ಒಂದು ಹೊಳ ಮೊಳ ನೋಡೋದೀಗ ಎಲ್ಲ ಗಣಪತಿ ಓದು ಬರವಲ್ರಿಪ್ಪ. ಅವನು ಹೋಗಿ ಕೊಟ್ಟು ಬರ್ಬೇಕ್ರಿ ಈಗ. ಮತ್ತು ಮಳೆ ಬಂತಂದ್ರೆ ಒಣ ಮೀನು ಪಣ ಮೀನೆಲ್ಲ ತೋದ ಹೋಕ್ಕೋರಿ. ಕಸ ಹೊಡ್ಯಾಕೈತನಮ್ಮ ನೀನು? ಹ್ಞೂ, ನೆಗಡಿಗೆ ಸುಮ್ಮನೆ ಕೂತ್ಕೊಂಡ್ಬಿಡು ಒಂದು ಎರಡು ದಿನ ನೀನು, ನಾವೆಲ್ಲ ಮಾಡ್ಕೊತೀವಿ.
ಮತ್ತು ಆದ್ಮ್ಯಾಗ
ಇಲ್ಲ ಹಚ್ಚಲ್ಲ. ಇಲ್ಲಿ ಪಲ್ಯ ಮಾಡೋಕೆ ಬೀನ್ಸ್ ಹೆಚ್ಚಿದ್ದೆ ರೀ. ಇದು ಚಹಾ ಕೊಟ್ಟು ಬರಕ್ಕೆ ಅಮ್ಮ ಮೊದಲು ಹೋಗಿ ಚಹಾ ತೊಗೊಂಡೋಗಿ ಕೊಟ್ಟು ಬರ್ತೀನಿ ರೀ. ಚಹಾ ರೆಡಿ ಆಗಾಕತ್ರಿ ಈಗ ಇಲ್ಲಿ. ಇಲ್ಲಿ ಚಹಾ ತೊಗೊಂಬಂದೆ ನಾನು, ಅಮ್ಮ ಕುಡಿಯಾಕತ್ರ ಚಹಾ ಕೊಟ್ಟೆ ರೀ. ಮಳಿ ಸರಿ ತನ ಏನು ಮಾಡಾಕೈತಮ್ಮ ಇನ್ನ. ಹೌದ್ರಿ, ಗಾಳಿ ಬಿಡ್ತು ನೋಡ್ರಿ. ಈ ಕಡೆಗೆಲ್ಲ ಫುಲ್ ಮಳಿ ಮಾಡ್ಬಂತ ನೋಡಮ್ಮ. ಇಲ್ಲಿ ಈ ಸೈಡ್ ಬಂತ್ರಿ. ಹಾಂ ರೀ, ಈ ಕಡೆ ಮೂಲಿ ಬಂತ್ರಿ. ಹೋಗಿ ಬಂದೆ ಅಂಗಡಿಗೆ. ಬೀನ್ಸ್ ಹುರಿದೆ ಇಲ್ಲಿ. ಸ್ವಲ್ಪ ಸ್ವಲ್ಪ ಕೆಂಪು ಆಗ್ಬೇಕ್ರಿ ಇವು. ಕೆಂಪು ಹುರಿದು ಆಮ್ಯಾಕೆ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹೆಚ್ಕೊತೀನಿ ರೀ. ಅಲ್ಲಿ ಬೀನ್ಸ್ ಪಲ್ಯ ಕುದಿಯಾಕತ್ತು. ಇದು ಒಣ ಮೀನು ಪಲ್ಯ ರೀ. ಇದು ನಿನ್ನೆ ಕೊಟ್ಟಿದ್ರಮ್ಮ ಒಣ ಮೀನು, ಮಾಡಿದ್ದಿಲ್ಲ ರೀ ನಾನು. ಹಸಿ ಬಂಗಡ ಕೊಡ್ತೀನಮ್ಮ ಸಂಜೆ ಮುಂದೆ, ಮತ್ತು ಇವನ್ನ ಯಾಕೆ ಮಾಡಬೇಕು ಬಿಡ್ರಿ, ನಾಳೆ ಮಾಡ್ಕೊಡ್ತೀನಿ ಅಂತ ಅಂತ ಹೇಳಿದ್ದೀರಿ. ಹಾಗಾಗಿ ಈಗೆಲ್ಲ ಅದಕ್ಕೂ ಹೆಚ್ಚಿಟ್ಕೊಂಡೆ. ರೊಟ್ಟಿ ಮಾಡಿದ್ದು ತವಿ ಒಳಗನ ಅವು ಒಣ ಮೀನು ಹುರ್ಕೊಂಡು ಪಲ್ಯ ಮಾಡಿಬಿಡ್ತೀನಿ ರೀ. ಅದೊಂದಿಷ್ಟು ರೀ. ಸಾರು ಐತ್ರಿ, ಸಾರು ಮಾಡಲ್ಲ ಈಗ. ಇವಾಗ ನೆಕ್ಸ್ಟ್ ರೊಟ್ಟಿ ಮಾಡೋಣ ರೀ. ಅರ್ಶಿ ಅಷ್ಟು ಬಾಂಡೆ ತಿಕ್ಕೊಂಬಂದಿದ್ದಾರೆ ಕೆಗಲ್ಲಾಗ ಮೇಲೆ ಡಬ್ಬಾಕು ಅವನ ಅಂತ ಹೇಳಿದೆ. ಕಾಲು ಕಾಲಾಗ್ಬಿಟ್ಟವ್ರು ಬರ್ಕೊಳಕದ್ಲಲ್ರಿ, ಮುಗಿತಮ್ಮ ಅಂದ್ಲ. ಹಂಗಾರೆ ಅವ್ನ ಬಾಂಡೆ ಅಷ್ಟು ಮ್ಯಾಗ ಇಟ್ಬಿಡವ ಅಂತಂದೆ. ಹ್ಞೂ ಅಂತಂದು ಕಿಡಾಕತ್ತಾಳ್ರಿ. ನಾನು ಒಂದು ಸ್ವಲ್ಪ ರೊಟ್ಟಿ ಮಾಡಿ ಆಮೇಲೆ ಕಡೆ ಮೀನದ ಪಲ್ಯ ಮಾಡಿ ಮತ್ತು ಮೀನಾನದವ್ರಿ ಕರೆವು. ನಿನ್ನೆ ಒಂದಿಷ್ಟು ಒಂದು ಐದಾರು ಮೀನು ಹಂಗೆ ಫ್ರಿಜ್ನೊಳಗೆ ಇಟ್ಬಿಟ್ಟಿದ್ವಿ ರೀ. ಅವನ್ನೆಲ್ಲಿ ಹೊಳ್ಳ ಮಳ ಬಿಸಿ ಮಾಡೋದು ಬೇಡ, ಬಿಸಿ ಯಾವಾಗ ಕರೆದು ಕೊಟ್ರಾತ ಅಂತೇಳಂದು ಅವ್ನ ಲಾಸ್ಟಿಗೆ ಕರೆದು ಬಿಡ್ತೀನಿ ರೀ. ಈಗ ರೊಟ್ಟಿ ಮಾಡ್ಕೊಳ್ಳೋಣ ರೀ. ದಪ್ಪ ದಪ್ಪನ ದಪ್ಪ ದಪ್ಪನ ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಡ್ತೀನಿ ರೀ. ಇವಾಗ ನೋಡಿರಿ ರೊಟ್ಟಿ ಮಾಡೋದು ಆತ ನಂದು. ಇದೊಂದು ಲಾಸ್ಟ್ ಐತೆ ಆಗಿದೆ. ಇದೊಂದು ಆತಂದ್ರೆ ಇಲ್ಲಿ ಅರ್ಶಿ ಮೀನ ತೊಗೊಂಬಿಟ್ಟಾಳ್ರಿ. ಇವಿಷ್ಟು ತೆಗೆದಿಟ್ಟಿದ್ದೀರಿಪ್ಪ. ನಿನ್ನಿವ ನೋಡಿರಿ, ಇವತ್ತು ಮಧ್ಯಾಹ್ನ ಬಿಸಿ ಮಾಡಿಕೊಟ್ಟೆ ನಮ್ಮಾಗ. ಮತ್ತು ಇನ್ನು ಇಷ್ಟು ಉಳ್ದವ್ರಿ ಇವು. ಇವು ಮಾಡ್ಬೇಕು ಇವನ್ನ. ಅವು ಮಧ್ಯಾಹ್ನ ಉಳ್ದದ್ದು ನಿನ್ನೆ ಮಾಡಿದ್ವ ಇದ್ವು, ಬಿಸಿ ಮಾಡಿಕೊಟ್ಟಿದ್ದೀರಿ ಅಷ್ಟೇ ರೀ. ಈಗ ಒಂದು ಸ್ವಲ್ಪ ಒಣ ಮೀನು ಹುರ್ಕೊತೀನಿ ರೀ. ತವ ಹುರ್ಕೊಂಡು ಇದನ್ನು ತೆಗೆದು ಆಮೇಲೆ ಕಡೆ ಮೀನ ಕರೆದು ಬಿಡ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ಮತ್ತು ಬಾಂಗ್ಡಾ ಬೇಕಾಗಿತ್ತು ಅಮ್ಮಾಗ, ಅಲ್ಲಿ ಖಾಲಿ ಆದವಂತ್ರಿ. ತೆಗೆದೆ ನಾನು ಹೋಗ್ಬೇಕಂತ ಅಂದಂದು ಇದ್ರದ್ದು ಬಾಂಗ್ಡಾದ ಹುಡುಗರು ನೋಡ್ರಿವಾ ಹಾಕಿನಿ ಅಂತಂದು ಹೇಳಿದರೆ ಕರಿಯಾಕತ್ತಿದ್ದೆ ಮೀನ. ಆಸಿಫ್ ಬಂದ್ರೆ ಅಷ್ಟೊತ್ತಿಗೆ ತೊಗೊಂಡೋಕೆ ಆಸಿಫ. ಹ್ಞೂ, ತೊಗೊಂಡು ಹೋಗ್ಬಿಡು, ಹೊತ್ಕೊಂಡು ಹೋಗು. ನೋಡಿ ಮೀನು ಇನ್ನೊಂದು ಎರಡು ಸಲ ಹೊಳೆ ಹಾಕ್ಬಿಟ್ರೆ ಮೀನು ಕರೆದ್ರಿ. ಇವು ಇದನ್ನ ಇಳಿಸಿ ಒಣ ಮೀನು ಪಲ್ಯ ಮಾಡಿಬಿಡ್ತೀನಿ.
ಇಲ್ಲಿ ನಾವು ಈಗೆಲ್ಲರೂ ಊಟ ಮಾಡತ್ತೀವ್ರಿ. ನನ್ನ ತಾಟದ ಮಮ್ಮಿ, ಇಲ್ಲಿ ಅಜ್ಜಿ ಎಲ್ಲರೂ ಊಟ ಮಾಡತ್ತಾರ ಈಗ. ನೀನು ಸಣ್ಣ ತಾಟ್ ತೊಗೊಂಡಿಲ್ಲ ಮಮ್ಮಿ?
ರೊಟ್ಟಿ ಅಷ್ಟು ಸಾಕು ಉಣ್ಣೋದ ಅಂತ ಸಣ್ಣ ತೊಗೊಂಡಿ.
ಅನ್ನನೂ ಉಣ್ಣ.